ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಬಂದು ಗುರುವಾರದ ಮಿನಿ ವ್ಲಾಗ್ ಆಗುತ್ತೆ. ಗುರುವಾರದ ನನ್ನ ಡೈಲಿ ರೊಟೀನ್, ಗುರುವಾರದ ನನ್ನ ದಿನಚರಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಫ್ರೈಡ್ ರೈಸ್ನ ಮಾಡ್ಕೊತಾ ಇದ್ದೀನಿ. ಫ್ರೈಡ್ ರೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕೊಂಡು, ಹಸಿಮೆಣ್ಸಿನ್ಕಾಯಿ ಹಾಕೊಂಡು, ಎಣ್ಣೆ ಕೂಡ ಹಾಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಹಾಕೊಂಡಿದ್ದೀನಿ. ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೊಬೋದು ಫ್ರೈಡ್ ರೈಸನ್ನ. ಹೆಚ್ಚು ಪದಾರ್ಥಗಳು, ಸಾಸ್ಗಳು ಅವನ್ನೆಲ್ಲ ಏನು ಬಳಸ್ದೇನೆ ಈಸಿಯಾಗಿ ಮಾಡೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ಸ್ವಲ್ಪ ಆಯಿಲನ್ನು ಜಾಸ್ತಿನೇ ಹಾಕೋಬೇಕಾಗುತ್ತೆ. ರೈಸ್ ಐಟಮ್ ಆಗಿರೋದ್ರಿಂದ ಫ್ರೈಡ್ ರೈಸ್ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ತುಂಬಾ ಈಸಿ ಇದೆ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ. ಮನೇಲಿ ತರಕಾರಿ ಇತ್ತು ಅಂದ್ರೆ ಮಕ್ಕಳಿಗೆ ಈ ರೀತಿ ಫ್ರೈಡ್ ರೈಸ್ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದ್ರೆ ತುಂಬಾ ಬೆಸ್ಟ್. ನಾನೀಗ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಕ್ಯಾರೆಟು, ಬೀನ್ಸ್ ಮತ್ತೆ ಕ್ಯಾಪ್ಸಿಕಮ್ ಅನ್ನ ಹಾಕೋತಾ ಇದ್ದೀನಿ. ಬೇಕಾದ್ರೆ ಕ್ಯಾಬೇಜ್ ಕೂಡ ಹಾಕೋಬಹುದು. ನಾನು ಸಿಂಪಲ್ ಆಗಿ ಕಡಿಮೆ ಪದಾರ್ಥ, ಕಡಿಮೆ ತರಕಾರಿಗಳನ್ನ ಬಳಸಿ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಅನ್ನು ಕೂಡ ಒಂದು ಅರ್ಧ ಅಷ್ಟೇ ಹಾಕೊಂಡಿರೋದು, ಉದ್ದುದ್ದ ಕಟ್ ಮಾಡಿ ಕ್ಯಾಪ್ಸಿಕಮ್ ಅನ್ನ ಹಾಕೋತಾ ಇದ್ದೀನಿ. ಈಗಂತೂ ಅವರೆಕಾಯಿ ಕಾಲ ಬಂತು ಅಂದ್ರೆ ತರಕಾರಿ ಎಲ್ಲ ಹಾಗೆ ಉಳಿದಿರುತ್ತೆ, ತರಕಾರಿನೆಲ್ಲ ತಿನ್ನಲ್ಲ ಮಕ್ಕಳು. ತರಕಾರಿ ಸಾಂಬಾರ್ ಅಂದ್ರೆ ಅಷ್ಟು ಇಷ್ಟ ಆಗಲ್ಲ ಹಸಿಕಾಯಿ ಟೈಮಲ್ಲಿ. ಅದರಿಂದ ಈ ರೀತಿ ಫ್ರೈಡ್ ರೈಸು ಮತ್ತೆ ತರಕಾರಿನಲ್ಲಿ ಕುರ್ಮಾ ಮಾಡೋದು, ತರಕಾರಿ ಗೊಜ್ಜು ಮಾಡೋದು ಪೂರಿಗೆ, ಈ ತರ ಎಲ್ಲ ಮಾಡ್ಕೋತಿದ್ದೀನಿ. ತರಕಾರಿ ವೇಸ್ಟ್ ಆಗ್ಬಾರ್ದು ಅಷ್ಟೇನೆ. ಈಗ ತರಕಾರಿನೆಲ್ಲ ಹಾಕೊಂಡಿದ್ದೀನಲ್ಲ, ಅದನ್ನೆಲ್ಲ ಚೆನ್ನಾಗಿ ಒಂದ್ 5 ನಿಮಿಷ ಫ್ರೈ ಆಗ್ಬೇಕು. ಜಾಸ್ತಿ ಬೇಯಿಸಂಗೂ ಇಲ್ಲ, ಸ್ವಲ್ಪ ಹಸಿಯಾಗೆ ಇದ್ರೆ ಫ್ರೈಡ್ ರೈಸ್ ಅಲ್ಲಿ ಚೆನ್ನಾಗಿರುತ್ತೆ. ಆದ್ರಿಂದ ಇವಾಗ ಇದಕ್ಕೆ ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡ್ಕೊಬೇಕು. ಆದ್ರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಆದಷ್ಟು ಪುಡಿ ಉಪ್ಪನ್ನ ಹಾಕೋತಾ ಇದ್ದೀನಿ. ಕಲ್ಲು ಉಪ್ಪು ಹಾಕಿದ್ರೆ ಬೇಗ ಕರಗಲ್ಲ ಎಣ್ಣೆಗೆ ಹಾಕೋದ್ರಿಂದ, ಅದರಿಂದ ಪುಡಿ ಉಪ್ಪನ್ನ ಹಾಕೋತಾ ಇದ್ದೀನಿ. ಮೊದಲು ಈಗ ತರಕಾರಿಗೆ ಮಾತ್ರ ಉಪ್ಪು ಹಾಕೊಳ್ಳೋಣ. ನೆಕ್ಸ್ಟ್ ನಾವು ರೈಸ್ಗೂ ಕೂಡ ಹಾಕೋಬೇಕಾಗುತ್ತೆ. ಮೊದಲನೇ ಉದುರುದ್ರಾಗಿ ಅನ್ನ ಮಾಡಿ ಆರೋದಕ್ಕೂ ಕೂಡ ಇಟ್ಕೋಬೇಕು ಫ್ರೈಡ್ ರೈಸ್ ಮಾಡೋದಕ್ಕೆ. ಉಪ್ಪನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳವನ್ನು ಮುಚ್ಚೋಣ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ತರಕಾರಿ ಸ್ವಲ್ಪ ಮೆತ್ತಗಾಗಬೇಕು. ಈಗ ನೋಡಿ, ಉದುದ್ರಾಗಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಆರೋದಕ್ಕೆ ಕೂಡ ಇಟ್ಕೊಂಡಿದ್ದೆ. ಅನ್ನನ ಹಾಕೋತಾ ಇದ್ದೀನಿ. ಮಸಾಲೆಗಳನ್ನೆಲ್ಲ ಅನ್ನದ ಮೇಲೆ ಹಾಕೊಂಡ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದರಿಂದ ನಾನಿಲ್ಲಿ ಪೆಪ್ಪರ್ ಪೌಡರ್ ಅಂದರೆ ಮೆಣಸಿನ ಪುಡಿ, ಮನೆಯಲ್ಲೇ ಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಮನೇಲಿ ಮಾಡಿರೋದಾದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಪಾಕೆಟ್ದು ಅಷ್ಟು ಟೇಸ್ಟ್ ಬರಲ್ಲ, ಹಾಗೆ ಸ್ಪೈಸಿನೂ ಕೂಡ ಇರೋದಿಲ್ಲ. ಅದರಿಂದ ನಾನು ಮನೇಲೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದು ಜಾರ್ಗೆ ಹಾಕಿ ಸ್ವಲ್ಪ ಸೋಯಾ ಸಾಸನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಅಷ್ಟೇ ಸೋಯಾ ಸಾಸ್ ಹಾಕ್ತಾ ಇರೋದು. ಇದಕ್ಕೆ ಇವಾಗ ಚಿಕನ್ ಮಸಾಲ ಪೌಡರನ್ನು ಹಾಕ್ತಾ ಇದ್ದೀನಿ. ಅದು ಕೂಡ ಒಂದು ಚಮಚ ಆಗುವಷ್ಟು ಚಿಕನ್ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಈಗ ಮಿಕ್ಸ್ ಮಾಡೋಣ. ತರಕಾರಿ ಜೊತೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು 5 ನಿಮಿಷ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿ, ಮಸಾಲೆ ಎಲ್ಲ ಬೇಯಬೇಕಲ್ಲ, ಅದರಿಂದ ಒಂದು ಮುಚ್ಚಳ ಮುಚ್ಚಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಈಗ ಫ್ರೈಡ್ ರೈಸ್ ರೆಡಿ ಆಗಿದೆ. ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ ಅವ್ರಿಗೆ ಲಂಚ್ ಬ್ಯಾಗ್ಸ್ ಎಲ್ಲ ಪ್ಯಾಕ್ ಮಾಡಿ, ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಶೂನೆಲ್ಲ ಇತ್ತು, ಶೂ ಎಲ್ಲ ತೊಳ್ಕೊತಾ ಇದ್ದೀನಿ. ತುಂಬ ಬಟ್ಟೆ ಇತ್ತು, ಊರಿಗೆ ಹೋಗಿ ಬಂದ್ಮೇಲೆ ಜಾಸ್ತಿ ಬಟ್ಟೆ ಆಗ್ಬಿಟ್ಟಿತ್ತು. ಊರಿಗೆಲ್ಲ ತಗೊಂಡೋಗಿದ್ನಲ್ಲ, ಅದರಿಂದ ನನಗೆ ಲಾಗನ್ನು ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್. ಅದರಿಂದ ಮತ್ತೆ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಕೂಡ ಮಾಡ್ಕೊಂಡೆ ಸಿಂಪಲ್ ಆಗಿ. ಬರ್ಬೇಕಾದ್ರೆ ಊರಿಂದನೇ ಸ್ವಲ್ಪ ತುಳಸಿನೆಲ್ಲ ತಂದಿದ್ದೆ, ಮನೆಗೆ ಬಂದು ಕಟ್ಕೊಂಡು ಪೂಜೆ ಕೂಡ ಮಾಡ್ಕೊಂಡೆ ಸಿಂಪಲ್ ಆಗಿ. ಹಾಗೆ ಒಂದು ಹೊಸ್ಲು ತೊಳೆದು ರಂಗೋಲಿ ಕೂಡ ಹಾಕೊಂಡಿದ್ದೀನಿ. ಸಿಂಪಲ್ ಆಗಿ ರಂಗೋಲಿ ಕೂಡ ಹಾಕೊಂಡಿದ್ದೀನಿ. ಸ್ವಲ್ಪ ನೆಲಕ್ಕೆ ವೈಟ್ ಬಣ್ಣ ಹೊಡೆದಿರೋದ್ರಿಂದ ರಂಗೋಲಿ ಕಾಣಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಚಿದ್ದೀನಿ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ತೊಳ್ಕೊಂಡು, ಹಾಗೆ ಸಂಜೆ ಹಾಗೆ ಬಿಡ್ತು. ನೈಟಿಗೆ ಏನು ಸಾಂಬಾರು ಮಾಡೋಣ ಅಂತ ನೋಡಿದೆ. ಸಾಂಬಾರು ಮಾಡೋದಕ್ಕೆ ನೈಟಿಗೆ ಅಂತ ಅಂದ್ಬಿಟ್ಟು ನಾನು ನೆಲ್ಲವರೆಕಾಯಿ, ಇದನ್ನ ನಿಮ್ಮ ಸೈಡ್ ಏನಂತ ಕರೀತೀರ ನೆಲ್ಲವರೆಕಾಯಿನ? ಬರ್ಬೇಕಾದ್ರೆ ಊರಿಂದ ಬರ್ಬೇಕಾದ್ರೆ ಸ್ವಲ್ಪ ನೆಲ್ಲವರೆಕಾಯಿ ಕೊಟ್ಟು ಕಳಿಸಿದ್ರು ಆಂಟಿ. ಹಾಗೇನೆ ಜೊತೆಗೆ ಅವರೆಕಾಯಿ ಕೂಡ ತಂದಿದ್ದೆ. ಎರಡನ್ನೂ ಹಾಕಿ ಬಸ್ಸಾರು ಮಾಡೋಣ ಅಂದ್ಬಿಟ್ಟು. ಇದು ಗಿಣ್ಣೆಲ್ಲವರೆ. ಇದು ನಾವು ಫಸ್ಟ್ ನೆಲ್ಲವರೆಕಾಯಿ ಮಸ್ತನಿಗೆ ಹಾಕುವ ಊರಲ್ಲಿ ಬೆಳೀತಿದ್ದೋ, ಮನೆ ಮೇಲೆ ಬೆಳೀತಾ ಇದ್ದೋ. ನಾವು ಇವಾಗ ಮನೆ ಕಟ್ತಾ ಇದ್ದೀವಲ್ಲ, ಆ ಮನೆ ಮೇಲೆನೆ ಹಾಕ್ತಿದ್ದೆ. ಒಂದು 5-6 ಕೆಜಿ ಸಿಗ್ತಾ ಇತ್ತು ಒನ್ ಟೈಮ್ ಬಿಡಿಸಿದ್ರೆ. ನನ್ನ ಮಗ ಕೂಡ ಸ್ವಲ್ಪ ಅವರೆಕಾಳನ್ನ ಹಿಡ್ಕೊಟ್ಟ, ನಾನು ಸ್ವಲ್ಪ ಬಿಡಿಸ್ಕೊಂಡು ಅದು ತೊಳೆದು ಇದನ್ನ ಬೇಯಕ್ಕೆ ಹಾಕ್ಬೇಕಾಗ್ಲೆ. ನೀರು ಇಟ್ಕೊಂಡಿದ್ದೀನಿ ಗ್ಯಾಸ್ ಹಚ್ಕೊಂಡು, ನೀರನ್ನ ಕಾಯೋದಕ್ಕಿಟ್ಟು ಈಗ ನೆಲ್ಲವರೆಕಾಯಿ ಮತ್ತೆ ಅವರೆಕಾಳು ಎರಡನ್ನು ಕೂಡ ತೊಳೆದು ಹಾಕೋತಾ ಇದ್ದೀನಿ. ನೆಲ್ಲವರೆಕಾಯಿಯನ್ನ ಬೇಯೋದಕ್ಕೆ ಹಾಕೊಂಡು ಇದಕ್ಕೆ ಉಪ್ಪು ಕೂಡ ಹಾಕೊಂಡಿದ್ದೀನಿ. ಬೇಯೋದಕ್ಕೆ ಇಟ್ಬಿಟ್ಟು ಹುಚ್ಚೆಳ್ಳು ಪುಡಿಯನ್ನು ಮಾಡ್ಕೋಬೇಕು. ಹುಚ್ಚೆಳ್ಳು ಊರಿಂದ ತಂದಿದ್ದು ಸ್ವಲ್ಪ ಹುಚ್ಚೆಳ್ಳಿತ್ತು. ಹುಚ್ಚೆಳ್ಳು ಜೊತೆಗೆ ಒಂದು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಒಂದು ಇಲ್ಲ ಎರಡು ಖಾರಕ್ಕೋಸ್ಕರ. ಅದನ್ನು ಹುರ್ಕೋಬೇಕು. ಹುರ್ಕೊಂಡು ಜಾರ್ಗೆ ಉಪ್ಪು ಹಾಗೂ ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದೆರಡು ಎಳ್ಕು ಬೆಳ್ಳುಳ್ಳಿ. ನಮ್ಮ ಕಡೆ ಯಾವ ರೀತಿ ಇದೇ ರೀತಿ ಮಾಡೋದು ಹುಚ್ಚೆಳ್ಳು ಪುಡಿಯನ್ನ. ಒಂದೇ ಒಂದು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನೆಲ್ಲವರೆಕಾಯಿಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಹುರ್ಕೊಂಡಿರ್ಬೇಕು, ಸಣ್ಣ ಊರಿನಲ್ಲೇ ಹುಚ್ಚೆಳ್ಳನ್ನ ಹುರ್ಕೊಂಡಿದ್ರೆ ಪುಡಿ ಮಾಡ್ಕೊಬೋದು. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನೈಸ್ ಕೂಡ ಪುಡಿ ಮಾಡೋ ಹಾಗಿಲ್ಲ.
ಹುಚ್ಚೆಳ್ಳು ಪುಡಿ ರೆಸಿಪಿನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ತುಂಬ ಹಳೆ ವಿಡಿಯೋದಲ್ಲೇ ಅಪ್ಲೋಡ್ ಮಾಡಿದ್ದೀನಿ ಅದನ್ನು. ಇದ್ರ ಜೊತೆ ಮೊಸರು ಜೊತೆಗೆ ಹಾಕೊಂಡು ರೊಟ್ಟಿ ತಿಂದ್ರು ಕೂಡ ಚೆನ್ನಾಗಿರುತ್ತೆ ಹುಚ್ಚೆಳ್ಳು ಪುಡಿ. ತುಂಬ ಹೆಲ್ದಿ ಕೂಡ. ಬಾಣ್ತಿದ್ದೀರಲ್ಲ ಹುಚ್ಚೆಳ್ಳೆಣ್ಣೆನೆಲ್ಲಾನು ಕೊಡ್ತಾರೆ, ಆರೋಗ್ಯಕ್ಕೆ ಒಳ್ಳೇದು ಅಂತ ಕೂಡ. ನೋಡಿ, ಹುಚ್ಚೆಳ್ಳು ಪುಡಿ ರೆಡಿಯಾಗಿದೆ. ಈ ತರ ಒಂದ್ಸರಿ ಮಾಡಿಟ್ಕೊಂಡ್ಬಿಟ್ರೆ ರೊಟ್ಟಿಗಾದ್ರೂ ಬಳಸ್ಬೋದು, ಮೊಸರು ಜೊತೆ ರೊಟ್ಟಿ ತಿಂದ್ರೆ ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ಹಸಿ ಕಾಳು ಟೈಮಲ್ಲಿ, ಅವರೆಕಾಳು ಟೈಮಲ್ಲೆಲ್ಲಾನು ಬಸ್ಸಾರು ಮಾಡೋದಕ್ಕೂ ಕೂಡ ಹಾಕೋಬಹುದು, ತುಂಬಾನೇ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಅವರೆಕಾಳಿಗೆಲ್ಲ ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ, ನೆಲ್ಲವರೆಕಾಯಿ ಹಾಕಿದ್ರೆ ಮಾತ್ರ ಹಾಕೋದು. ಇಲ್ಲ ಕುಂಬಳಕಾಯಿ ಬಸ್ಸಾರು ಮಾಡ್ತೀವಲ್ಲ, ಅದಕ್ಕೆಲ್ಲ ಹುಚ್ಚೆಳ್ಳು ಪುಡಿ ಹಾಕೋತೀವಿ. ಈಗ ಸಾಂಬಾರ್ಗೆ ಅಂತ ಅಂದ್ಬಿಟ್ಟು ಒಂದೆರಡು ಟೊಮೊಟೊ, ಒಂದ್ ಕಾಯಿನ ನಾ ಆದಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿನ ಹಾಕೊಂಡಿದ್ದೀನಿ ಅಷ್ಟೇನೆ. ಈಗ ಬೇಯಿಸಿಟ್ಕೊಂಡಿದ್ವಲ್ಲ ನೆಲ್ಲ ಅವರೆಕಾಯಿ, ಅವರೆಕಾಯಿ ಎರಡನ್ನು ಕೂಡ ಹುರ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಹಾಕ್ತಾ ಇದ್ದೀನಿ ಈಗ ನೆಲ್ಲವರೆಕಾಯಿ ಹುರ್ಕೊಳ್ಳೋದಕ್ಕೆ. ಪಲ್ಯ ಮಾಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಒಂದು ಈರುಳ್ಳಿನ ಅದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಇದನ್ನ ಈರುಳ್ಳಿನ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಎಣ್ಣೆನಲ್ಲಿ ಬೇಯಬೇಕು. ಆಮೇಲೆ ನಾವು ನೆಲವರೆಕಾಯಿ ಅವರೆಕಾಳು ಬೆಂದಿರುತ್ತಲ್ಲ ಹಸಿಕಾಳು, ಅದನ್ನ ಹಾಕೋಬೇಕಾಗುತ್ತೆ. ನೋಡಿ, ಈರುಳ್ಳಿ ಸಾಫ್ಟಾಗಿ ಬೆಂದಿದೆ. ಈಗ ನಾನು ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ನಲ್ಲ ನೆಲವರೆಕಾಯಿ ಮತ್ತೆ ಅವರೆಕಾಳು ಎರಡನ್ನೂ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಹುಚ್ಚೆಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಹುಚ್ಚೆಳ್ಳು ಪುಡಿನೂ ಕೂಡ ಹಾಕೊಂಡಿದ್ದೀನಿ. ಇದಕ್ಕೆ ಬೇಕಾದ್ರೆ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕೋಬಹುದು. ಹುಚ್ಚೆಳ್ಳು ಪುಡಿ ಲಾಸ್ಟಲ್ಲಿ ಕೂಡ ಹಾಕೋತಾರೆ. ನಾನು ಫಸ್ಟೇ ಯಾಕೆ ಹಾಕೊಂಡೆ ಅಂದ್ರೆ ನೆಲವರೆಕಾಯಿ ಬೆಂದಿರುತ್ತಲ್ಲ, ಎಲ್ಲ ಕಲ್ಸ್ಕೊಂಡ್ಬಿಡುತ್ತೆ ನೆಲವರೆಕಾಯಿ. ಸೌಟಲ್ಲಿ ತಿರ್ಬೇಕಾದ್ರೆ ಎಲ್ಲ ಕಲ್ಸ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟೇ ಹಾಕೊಂಡಿದ್ದೀನಿ. ಹುಚ್ಚೆಳ್ಳು ಪುಡಿನ ಎಷ್ಟು ಬೇಕಷ್ಟು ನೋಡಿ ಹಾಕೋಬೇಕು. ಆದಷ್ಟು ಹುಚ್ಚೆಳ್ಳು ಪುಡಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ಜಾಸ್ತಿ ತಿರ್ಬೋದಕ್ಕೆ ಹೋಗ್ಬಾರ್ದು, ಕಲ್ಸೋಗ್ಬಿಡುತ್ತೆ ನೆಲ್ಲವರೆಕಾಯಿ. ಅದರಿಂದ ಈಗ ಸಾಂಬಾರ್ ಮಾಡ್ಕೊಳ್ಳೋಣ. ಪಲ್ಯ ರೆಡಿ ಆಗಿದೆ, ಈಗ ಸಾಂಬಾರ್ ಮಾಡ್ಕೊಳ್ಳೋಣ. ಸಾಂಬಾರ್ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಹಳ್ಳಿ ಸೈಡು ಮುದ್ದೆಗೆ ಇದೇ ರೀತಿ ಬಸ್ ಸಾಂಬಾರ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನಾನು ಮಾಡೋ ಬಸ್ಸಾರು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಎಣ್ಣೆ ಹಾಕೊಂಡ್ಮೇಲೆ ಒಂದು ಚಿಟಿಕೆಯಷ್ಟು ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ, ಒಂದು ಕಾಲು ಚಮಚದಷ್ಟು ಸಾಸಿವೆ. ಹಾಗೆ ಬೆಳ್ಳುಳ್ಳಿನ ಜಜ್ಜು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು.
ಫ್ರೈ ಆಗಿದೆ. ಈಗ ನಾನು ಕಾಯಿ ಟೊಮೆಟೊ ರುಬ್ಕೊಂಡಿದ್ದೀನಲ್ಲ, ಅದನ್ನ ಹಾಕೋತಾ ಇದ್ದೀನಿ. ನಮ್ಮ ಸೈಡ್ ಅಂದ್ರೆ ಎಲ್ಲ ರುಬ್ಬಿ ಸಾಂಬಾರ್ ಮಾಡೋದು, ಅದರಿಂದ ನಾವೆಲ್ಲ ರುಬ್ಬಿನೇ ಮಾಡ್ಕೊಳ್ಳೋದು. ಹಾಗೆ ನೆಲವರೆಕಾಯಿನ ಬೇಯಿಸ್ಕೊಂಡಿದ್ದಂತ ನೀರನ್ನು ಕೂಡ ಹಾಕೊಂಡಿದ್ದೀನಿ. ಪ್ರತಿ ಸಾಂಬಾರು ನಾವು ಸ್ವಲ್ಪ ಸ್ವಲ್ಪ ಕಾಯಿ ಹಾಕಿ ರುಬ್ಬ ಹಾಕ್ತಿವಿ. ಹಾಗೆ ಒಂದು ಸ್ವಲ್ಪ ನಿಂಬೆ, ಸಾರಿ, ಹುಣಸೆ ಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಬೇಯೋದಕ್ಕೆ ಬಿಡೋಣ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಮನೇಲಿ ಮಾಡಿಸ್ಕೊಂಡಿರುವಂಥ ಸಾಂಬಾರ್ ಪುಡಿನ ಒಂದು ಚಮಚನ ಹಾಕೋತಾ ಇದ್ದೀನಿ. ಒಂದು ಚಮಚ ಸಾಕಾಗುತ್ತೆ. ನಮ್ಮ ಮನೇಲಿ ಒನ್ ಟೈಮ್ಗೆ ಅಷ್ಟೇ ಸಾಂಬಾರು. ಅಂದ್ರೆ ಈ ಸಾಂಬಾರು ತಿರ್ಗಿ ಬೆಳಗ್ಗೆ ಯಾರು ಊಟ ಮಾಡಲ್ಲ, ಅದರಿಂದ ಒಂದೇ ಟೈಮ್ಗೆ ಮುದ್ದೆ ಜೊತೆ ಬಸ್ಸಾರು ಸೂಪರ್ ಕಾಂಬಿನೇಷನ್. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇತ್ತು ನೆಲ್ಲ ಅವರೆಕಾಯಿ ಬಸ್ಸಾರು, ಹಾಗೆ ಫ್ರೈಡ್ ರೈಸ್, ಹಾಗೆ ನನ್ನ ಇವತ್ತಿನ ನಿನ್ನೆಯ ಡೈಲಿ ಲಾಗ್ ಯಾವ ರೀತಿ ಇತ್ತು ಅಂತ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.